Hi friends, welcome to my channel. ಇವತ್ತಿಂದು useful tips ಏನಂತ ಹೇಳಿದ್ರೆ, ಅವರೆಕಾಳು ತುಂಬ ಸುಲಭವಾಗಿ ಹಿತ್ಕೋದು ಯಾವ ರೀತಿ ಆಗಿ ಅಂತ ಹೇಳಿ ನಾನು ಕಿಚನ್ ಟಿಪ್ಸು ಒಂದೆರಡನ್ನು ಶೇರ್ ಮಾಡ್ತೀನಿ. ಸೊ ಈ ಟಿಪ್ಸು ನಿಮಗೆ ತುಂಬಾ ಯೂಸ್ಫುಲ್ ಅನಿಸುತ್ತೆ.
ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ನಾನು ಅವರೆಕಾಯಿನ ಸುಲಿದು ಬಿಟ್ಟು ಕಾಳನ್ನು ಇಟ್ಕೊಂಡಿದ್ದೀನಿ. ಸೊ ಇದನ್ನು ನಾವು ಸುಲಭವಾಗಿ ಹಿತಕಬೇಕಂತ ಹೇಳಿದ್ರೆ ಒಂದು ಸ್ವಲ್ಪ ಕಿಚನ್ ಟಿಪ್ಸ್ ಇದೆ.
ಇವಾಗ ಈಸಿಯಾಗಿ ನಮಗೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಒಳಗಡೆ ನಾವು ಇದನ್ನು ಸಿಪ್ಪೆ ಸುಲಿಬೇಕು. ಈಸಿಯಾಗಿ ಈ ಸಿಪ್ಪೆ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಮೊದಲಿಗೆ ಒಂದು ಪಾತ್ರೆಯಲ್ಲಿ ಬಿಸಿ ನೀರನ್ನು ಕಾಯಿಸ್ಕೊಳ್ಳಿ. ಸೊ ಬಿಸಿ ನೀರನ್ನು ಕಾಯಿಸ್ಕೊಂಡು ಆ ಬಿಸಿ ನೀರಿಗೆ ಈ ಬೇಳೆನ, ಈ ಕಾಳನ್ನ ಹಾಕಬೇಕಾಗತ್ತೆ. ಸೊ ಇದು ಬಂದ್ಬಿಟ್ಟು ಮೊದಲನೇ ಟಿಪ್ಪು. ಸೊ ಇನ್ನೊಂದು ಟಿಪ್ ಏನಂತ ಹೇಳಿದ್ರೆ, ಅದೇ ನೀರಿಗೇನೆ ನೀವು ಬಿಡಿಸಿರ್ತೀರಲ್ಲ ಅವರೆಕಾಯಿ, ಸೊ ಅದ್ರದ್ದು ಸಿಪ್ಪೆ ಇರತ್ತಲ್ವ, ಅದನ್ನು ನೀವು ಸೇರಿಸ್ಕೋಬೇಕು. ಒಂದು ಹಿಡಿಯಾಗುವಷ್ಟು ಸಿಪ್ಪೆನ ಸೇರಿಸ್ಕೊಂಡ್ರೆ ನಿಮಗೆ ತುಂಬ ಬೇಗನೆ ಆಗತ್ತೆ. ಇದು ತುಂಬ ಬೇಗ ನೆನೆಯೋಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ತುಂಬ ಬೇಗನೆ ಇದು ಹಿತ್ಕಕ್ಕೆ ನಾವು ಯೂಸ್ಫುಲ್ ಆಗುತ್ತೆ. ಸೊ ಇದು ನೀರಲ್ಲಿ ಹಾಕಿಬಿಟ್ಟು ಆನಂತರ ನೀವು ಬೇಳೆನ ಹಾಕಬೇಕು. ನೆಕ್ಸ್ಟ್ ಟಿಪ್ ಏನಂತ ಹೇಳಿದ್ರೆ, ಇದು ತುಂಬ ಹಳ್ಳಿಯಲ್ಲಿ ಯೂಸ್ ಮಾಡೋ ಟಿಪ್ಪೇನೆ. ಇದು ಹೊಸದೇ ಹೊಸದಾಗೇನಿಲ್ಲ, ಹಳೆ ಟಿಪ್ಪೆ. ತುಂಬ ಹಳ್ಳಿ ಕಡೆ ಎಲ್ಲ ತುಂಬ ಜನ ಈಗಲೂ ಯೂಸ್ ಮಾಡ್ತಾರೆ ಇದನ್ನು. ಏನಂತ ಹೇಳಿದ್ರೆ, ಸೊ ಬೂದಿ, ಒಲೆಯಲ್ಲಿ ಬೂದಿ ಬರುತ್ತಲ್ಲ, ಆ ಬೂದಿನ ನೀವು ಒಂದು ಸ್ಪೂನ್ ಆಗುವಷ್ಟು ನೀರಿಗೆ ಸೇರಿಸ್ಕೊಂಡು ಆನಂತರ ನೀವು ಇದರೊಳಗಡೆ ನೀವು ಬಿಡಿಸಿಟ್ಟಿರ್ತೀರಲ್ಲ ಕಾಳು, ಅದನ್ನು ಹಾಕ್ಕೋಬೇಕಾಗತ್ತೆ. ಸೊ ಇನ್ನೂ ಒಂದು ಟಿಪ್ ಏನಂತ ಹೇಳಿದ್ರೆ, ಸುಣ್ಣ ಬರುತ್ತಲ್ವ, ಎಲೆ ಅಡಿಕೆ ಹಾಕೋ ಸುಣ್ಣ, ಸೊ ಅದನ್ನು ಕೂಡ ನೀವು ಇದರೊಳಗಡೆ ಹಾಕ್ಕೊಂಡು ಒಂದೇ ಒಂದು ಚೂರು ಹಾಕ್ಕೊಂಡು ನೀವು ಇದನ್ನು ನೆನೆಯಕ್ಕೆ ಬಿಟ್ಟರು ಕೂಡ ತುಂಬ ಬೇಗ ನೆನೆಯುತ್ತೆ ಕಾಳು. ಸೊ ನಾನು ನೋಡಿ, ನಾನು ಬೂದಿನೇ ಹಾಕ್ಕೊಳ್ತಾ ಇದ್ದೀನಿ. ಬೂದಿ ಹಾಕ್ಕೊಂಡು ಇದನ್ನು ನೆನೆಯೋಕ್ಕೆ ಬಿಡ್ತಾ ಇದ್ದೀನಿ. ಈ ಥರ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟರೆ ಸಾಕು, ಆರಾಮಾಗಿ ಬೆಂದಿರತ್ತೆ. ಆವಾಗ ನೀವು ಈಸಿಯಾಗಿ ಇದನ್ನು ಹಿತ್ಕೋಬೋದು. ತುಂಬ ಈಸಿಯಾಗಿ ಇದು ಸಿಪ್ಪೆ ಬರುತ್ತೆ. ಸೊ ನೋಡಿ, ಒಂದು ಸ್ಪೂನ್ ಆಗುವಷ್ಟು ನಾನು ಹಾಕಿದ್ದೀನಿ. ಹಾಕಿಬಿಟ್ಟು ಈಗ ನೆನೆಯೋಕ್ಕೆ ಬಿಡೋಣ. ಇದು ನೆಂದಾದ್ಮೇಲಿಂದ ನಾವು ಇದನ್ನು ಹಿತ್ಕಿ ತೋರಿಸ್ತೀನಿ. ತುಂಬ ಈಸಿ, ತುಂಬ ಈಸಿಯಾಗಿರೋ ಟಿಪ್ಸ್ ಇದು. ಸೊ ನೀವು ಕೂಡ ಟ್ರೈ ಮಾಡಿ. ಸೊ ಇದು ನೆಂದ ಆದಮೇಲೆ ನಾನು ಹಿತ್ಬಿಟ್ಟು ನೋಡಿ, ನಾನು ಅವರೆಕಾಳನ್ನ ನೆನೆಯಕ್ಕೆ ಹಾಕಿದ್ನಲ್ಲ ಬೂದಿ ಹಾಕಿಬಿಟ್ಟು. ಸೊ ಈಗ ಟ್ವೆಂಟಿ ಮಿನಿಟ್ಸ್ ಆಗಿದೆ. ಟ್ವೆಂಟಿ ಮಿನಿಟ್ಸಲ್ಲಿ ಎಷ್ಟು ಚೆನ್ನಾಗಿ ಇದು ನೆಂದಿದೆ ಅಂತ ಹೇಳಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ನೆಂದಿದೆ. ನಾನು ಹಿತಕ್ಬಿಟ್ಟು ತೋರಿಸ್ತೀನಿ ನಿಮಗೆ ಒಂದೆರಡು. ನೋಡಿ, ಸಿಪ್ಪೆ ಎಷ್ಟೊಂದು ಸುಲಭವಾಗಿ ಬರ್ತಾ ಇದೆ. ಜಸ್ಟ್ ನಾನು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಇದನ್ನು ಬಿಟ್ಟಿದ್ದೆ. ಸೊ ಟ್ವೆಂಟಿ ಮಿನಿಟ್ಸ್ಗೆ ತುಂಬ ಚೆನ್ನಾಗಿ ಸಿಪ್ಪೆ ಬರ್ತಾ ಇದೆ. ಇಲ್ಲಿ ನೋಡಿ.
ಇದು ತುಂಬ ಯೂಸ್ಫುಲ್ ಟಿಪ್ಸು. ಸೊ ನಿಮಗೂ ತುಂಬ ಯೂಸ್ ಆಗುತ್ತೆ, ತುಂಬ ವೆಯ್ಟ್ ಮಾಡೋ ಅಷ್ಟಿರಲ್ಲ. ಸೊ ನೀವು ಬೇಗನೆ ಹಾಕಿ ಬೇಗನೆ ಕೆಲಸನೂ ಮುಗಿಯುತ್ತೆ, ಬೇಗ ಈ ರೀತಿಯಾಗಿ ಮಾಡ್ಕೋಬೋದು. ನೋಡಿ ಎಷ್ಟೊಂದು ಸುಲಭವಾಗಿ ಸಿಪ್ಪೆ ಬರ್ತಾ ಇದೆ ಅಲ್ವಾ. ನಾನು ಜಸ್ಟ್ ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಬಿಟ್ಟಿದ್ದೀನಿ ಅಷ್ಟೇ, ಜಾಸ್ತಿ ಟೈಮ್ ಬಿಟ್ಟೇ ಇಲ್ಲ. ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ಗೆ ತುಂಬ ಈಸಿಯಾಗಿ ಸಿಪ್ಪೆ ನಾವು ಸುಲ್ಕೋಬೋದು. ಸೊ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ thank you and bye.